ಬದಲಾವಣೆ ನಮ್ಮ ಗುರಿ. ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನು ಜನರ ಕಣ್ಮುಂದೆ ತಲುಪಿಸುವುದೇ ನಮ್ಮ ವಾಹಿನಿಯ ಧ್ಯೇಯ. ಕನ್ನಡಿಗರ ಮನೆ ಮನಗಳಿಗೆ ಮಾಹಿತಿ ಮುಟ್ಟಿಸುವ ಕ್ಷಣ ಕ್ಷಣದ ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ R T twenty four into seven news Kannada ವಾಹಿನಿ.
ಏ, ನಿಮ್ ಸಿಬ್ಬಂದಿ ಕರೀರಿ ಸರ್, ನಿಮ್ ಸಿಬ್ಬಂದಿ ಕರೀರಿ. ವೆಪನ್ ವೆಪನ್ ಎಲ್ಲ ಇದೆ.
ಒಂದ್ ನಿಮಿಷ ಇರಿ. ಹೇಳಿದ್ಯಾ?
ಬನ್ನಿ ಅಂತ ಹೇಳ್ತಾ ಇದ್ದೆ ತಾನೇ ನೀವು ನೀವು ಪೊಲೀಸ್, ನಾವು ಪೊಲೀಸ್. ಆಯ್ತು, ಮತ್ತೆ ಅದೇ ಹೇಳ್ತಾ ಇದ್ದೀನಿ.
ಈ ಕಡೆ ನೀಡಿ ನೀ.
Please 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 please
ಬಿಡಿ, ಅಲ್ಲಿ ಇರ್ಲಿ ಬಿಡಿ. ವಿಡಿಯೋ ಮಾಡ.
Please please please
sir, ಸರಿ ಸರ್, ಸರಿ. ಪ್ಲೀಸ್ ಪ್ಲೀಸ್. ಸಮಾಧಾನ, ಸಮಾಧಾನ ಮಾಡಿ, ಸಮಾಧಾನ ಮಾಡಿ.
ಆಯ್ತು, ನೀವು ಸಮಾಧಾನ ಆಗಿ ಸರ್, ನೀವು ಸಮಾಧಾನ ಆಗಿ.
ಆಯ್ತು, ಆಯ್ತು, ಟೆನ್ಷನ್ ಮಾಡ್ಕೋಬೇಡಿ.
ನೀವು ಸಮಾಧಾನ ಆಗಿ.
ಆಯ್ತು, ಆಯ್ತು, ಓಕೆ ಓಕೆ ಸರ್, ಓಕೆ okay ಹೇಳಿದ್ರೆ
ಈ ಶ್ವೇತಾಗ ಲೊಕೇಶನ್ ಕಳಿಸ್ತಾರೆ ಸರ್, ಅಮೌಂಟ್ ತೆಗಿಬೇಕು ಸರ್. ಇಲ್ಲ, ಅವ್ರಿಗೆ ಕಳ್ಸಿರಿ ಸರ್. ಇವ್ರು ಜೀಪ್ ತೊಗೊಂಡ್ ಬರೋಕಲ್ಲ.
ಸುಮ್ಮನೆ ಸುಮ್ಮನೆ.